ಎಲ್ಲರಿಗೂ ನಮಸ್ಕಾರಗಳು. ನನ್ನ ಪುಟ್ಟ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ರಾಮಾಯಣದಲ್ಲಿ ಬರುವ ಪ್ರಮುಖ ಪಾತ್ರಗಳ ಪರಿಚಯದ ಬಗ್ಗೆ ಇದು ಮುಂದಿನ ಭಾಗವಾಗಿದೆ. ರಾಮ ಯಾರಲ್ಲಿ ನೆಮ್ಮದಿ ಆನಂದ ಸಿಗುತ್ತದೆಯೋ ಅವನೇ ರಾಮ. ರಾಮದೇವರು ಆನಂದದ ಮೂಲ. ರಾಮ ಭಕ್ತಿ, ಧರ್ಮ, ಶೀಲ, ಆದರ್ಶಗಳ ಪ್ರತೀಕ. ದಶರಥನ ಹಿರಿಯ ಮಗ. ರಾಮನು ವಿಷ್ಣುವಿನ ಅವತಾರ. ಆದರ್ಶ ಪುತ್ರ, ಆದರ್ಶ ಪತಿ, ಆದರ್ಶ ಸಹೋದರ, ಧರ್ಮನಿಷ್ಠ, ಪ್ರೀತಿಪಾತ್ರ, ವಿಚಾರಶೀಲ ಚಕ್ರವರ್ತಿ, ದಕ್ಷ ಆಡಳಿತಗಾರ, ಮರ್ಯಾದಾ ಪುರುಷೋತ್ತಮ. ರಾಮನು ಆಳಿದ ರಾಜ್ಯವು ಆದರ್ಶವಾಗಿತ್ತು. ರಾಜನು ಪ್ರಜೆಗಳ ಕಾಳಜಿ ವಹಿಸುತ್ತಿದ್ದನು. ಪ್ರಜೆಗಳು ರಾಜನ ಮೇಲೆ ಪ್ರೀತಿ ಮತ್ತು ವಿಶ್ವಾಸವನ್ನ ಇಟ್ಟಿದ್ದರು. ಧರ್ಮ, ನ್ಯಾಯ, ನೀತಿ, ಸತ್ಯ ಇವುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡಂತಹ ಪಾತ್ರ ರಾಮನದು. ಲಕ್ಷ್ಮಣ. ಲಕ್ಷ್ಮಣ ಎಂದರೆ ಶ್ರೇಷ್ಠ ಗುಣ ಲಕ್ಷಣಗಳನ್ನ, ದೈವಿ ಚಿಹ್ನೆಯನ್ನ, ಸೌಂದರ್ಯವನ್ನ ಹೊಂದಿರುವವನು ಎಂದರ್ಥ. ಲಕ್ಷ್ಮಣನು ಸುಮಿತ್ರನ ಮಗ, ರಾಮನ ಪ್ರೀತಿಯ ಸಹೋದರ. ಲಕ್ಷ್ಮಣನು ಶೇಷಾವತಾರ. ರಾಮನಿಗೆ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದ ಆದರ್ಶ ಸಹೋದರ. ಶೌರ್ಯ, ಧೈರ್ಯ, ಗುರುಭಕ್ತಿ, ನಿಷ್ಠೆ ಹೊಂದಿದ್ದನು. ತ್ಯಾಗಕ್ಕೆ ಹೆಸರುವಾಸಿಯಾಗಿದ್ದ. ವೈಯಕ್ತಿಕ ಜೀವನವನ್ನ ತೊರೆದು ರಾಮನ ಜೊತೆಗೆ ಕಾಡಿಗೆ ನಡೆದ ತ್ಯಾಗಮೂರ್ತಿ. ಸೀತೆಗೆ ತುಂಬಾ ಗೌರವ ನೀಡುತ್ತಿದ್ದ. ಸೀತೆಯ ಕಾಲುಗಳನ್ನ ಮಾತ್ರ ನೋಡಿ ಮಾತನಾಡಿಸುತ್ತಿದ್ದ. ಲಕ್ಷ್ಮಣ ರೇಖೆ ಎಂಬುದು ಭದ್ರತಾ ರೇಖೆ. ಧಾರ್ಮಿಕ ನೈತಿಕ ಗಡಿ ಮೀರಬಾರದು ಎಂದು ಈ ರೇಖೆ ಪ್ರಸಿದ್ಧವಾಗಿದೆ. ಭರತ ಭಾರತ ದೇಶಕ್ಕೆ ಅಂಟಿಕೊಂಡಿರುವಂತಹ ಈ ಹೆಸರು. ಭರತನು ದಶರಥ ಮತ್ತು ಕೈಕೆಯ ಪುತ್ರ. ಸಹೋದರನ ಪ್ರೀತಿ ಭಕ್ತಿ ಹೊಂದಿದ್ದನು. ತನ್ನ ಸಿಂಹಾಸನವನ್ನು ತ್ಯಜಿಸಿ ರಾಮನ ಪಾದುಕೆಯನ್ನ ಸಿಂಹಾಸನದ ಮೇಲೆ ಇರಿಸಿ ರಾಜ್ಯಭಾರ ಮಾಡಿದ. ಪಾದುಕೆಗಳನ್ನ ತಲೆಯ ಮೇಲೆ ಇರಿಸಿದನು. ರಾಜಕೀಯ, ಅರಮನೆ, ಅಧಿಕಾರ ಎಲ್ಲವನ್ನ ತ್ಯಾಗ ಮಾಡಿ ಅರಣ್ಯವಾಸದತ್ತ ನಡೆದ. ತ್ಯಾಗ, ನಿಷ್ಠೆ, ಭಕ್ತಿಯ ವಿನಯತೆಗೆ ಹೆಸರುವಾಸಿಯಾದಂತಹ ಪಾತ್ರ ಭರತನದು. ಶತ್ರುಘ್ನ. ಶತ್ರುಘ್ನ ತನ್ನ ಹೊರಶತ್ರುಗಳನ್ನ ಅಲ್ಲದೆ ತನ್ನ ಮನಸ್ಸಿನ ಶತ್ರುಗಳ ಅರಿಷಡ್ವರ್ಗಗಳನ್ನ ಗೆದ್ದವನು. ಅದಕ್ಕಾಗಿ ಶತ್ರುಘ್ನ ಎನ್ನಲಾಗುತ್ತದೆ. ರಾಮನ ಆಜ್ಞೆ, ಭರತನ ಪ್ರೀತಿ, ಲಕ್ಷ್ಮಣ ಬಾಂಧವ್ಯ ಇವೆಲ್ಲವನ್ನ ಪಾಲಿಸಿದ ಸಹೋದರ. ಧೈರ್ಯ, ವಿಧೇಯತೆ, ಸಹೋದರತ್ವದ ಪಾತ್ರ. ಎಲೆಮರೆ ಕಾಯಿಯಂತಿದ್ದ ಪಾತ್ರ ಶತ್ರುಘ್ನನದು.
ಶಾಂತ ದಶರಥನ ದತ್ತು ಮಗಳೆಂದು ಕೆಲವು ಕಡೆ, ಇನ್ನೂ ಕೆಲವು ಕಡೆ ದಶರಥ ಮತ್ತು ಕೌಸಲ್ಯರಿಗೆ ಜನಿಸಿದ ಮಗಳೆಂಬ ಉಲ್ಲೇಖವಿದೆ. ಶಾಂತೆಯ ಪಾತ್ರ ವಿರಳವಾಗಿದೆ. ಶಾಂತಾಳು ರೂಪಪಾದನಿಗೆ ದತ್ತುವನ್ನ ಕೊಡುತ್ತಾರೆ. ರೂಪಪಾದನು ದಶರಥನ ಸ್ನೇಹಿತನಾಗಿದ್ದನು. ಶಾಂತಾಳನ್ನ ಋಷ್ಯಶೃಂಗರು ವಿವಾಹವಾದರು. ಸೀತಾದೇವಿ. ಸೀತೆಯು ರಾಮಾಯಣದಲ್ಲಿ ಬರುವ ನಾಯಕಿ. ಸೀತೆಯು ಮಿಥಿಲೆಯ ರಾಜಕುಮಾರಿ, ಭೂದೇವಿಯ ಪುತ್ರಿ, ಜನಕ ಮಹಾರಾಜನ ಸಾಕು ಮಗಳು. ಸೀತೆಯು ಸ್ವಯಂವರದಿಂದ ರಾಮನನ್ನ ವರಿಸಿದಳು. ಪತಿವ್ರತೆಯ ಧರ್ಮವನ್ನ ಪಾಲಿಸಿದಳು. ಸತಿಯೊಡನೆ ಅರಣ್ಯಕ್ಕೆ ಹೋದಳು. ಪತಿವ್ರತೆಯ ಧರ್ಮವನ್ನ ಕಾಪಾಡಿದಳು. ರಾಮನ ಅನುಮಾನವನ್ನ ನಿವಾರಿಸಲು ಅಗ್ನಿಗೆ ಪ್ರವೇಶಿಸಿದಳು. ಸತಿ ಧರ್ಮ ಪಾಲಿಸಿದ ಪಾತ್ರ. ತನ್ನ ಗೌರವ ಮತ್ತು ಸ್ವಾಭಿಮಾನವನ್ನ ಕಾಪಾಡಲು ತನ್ನ ತಾಯಿಯಾದ ಭೂದೇವಿಯನ್ನ ಸೇರಿದಳು. ತ್ಯಾಗ, ಪತಿವ್ರತೆ, ಸಹನೆ, ಧೈರ್ಯದ ಪಾತ್ರ ಸೀತೆಯದು. ಕಷ್ಟದೆದುರು, ದುಷ್ಟರ ಎದುರು ಸಹನೆಯಿಂದಿದ್ದಂತಹ ಪಾತ್ರ ಸೀತೆಯದು. ಊರ್ಮಿಳಾ. ಊರ್ಮಿಳೆಯು ಜನಕ ಮಹಾರಾಜನ ಮಗಳು, ಸೀತೆಯ ತಂಗಿ, ಲಕ್ಷ್ಮಣನ ಪತ್ನಿ. ಊರ್ಮಿಳಾಳು ತ್ಯಾಗ ಲಕ್ಷ್ಮಣನನ್ನ ಕಾಡಿಗೆ ಹೋಗುವಂತೆ ಮಾಡಿತು. 14 ವರ್ಷಗಳ ಕಾಲ ಲಕ್ಷ್ಮಣನ ಜವಾಬ್ದಾರಿಯನ್ನ ತೆಗೆದುಕೊಂಡು ಅರಮನೆಯಲ್ಲಿಯೇ ಇದ್ದಳು. 14 ವರ್ಷ ಪತಿಯ ವಿಯೋಗದಿಂದ ದುಃಖ, ಏಕಾಂತ, ನಿರಂತರ ಪ್ರಾರ್ಥನೆಯಲ್ಲಿಯೇ ಕಳೆದಳು. ಸೀತೆಯಷ್ಟೇ ಊರ್ಮಿಳಾದ ಪಾತ್ರ ದೊಡ್ಡದು. ಮುಂದಿನ ಪಾತ್ರಗಳ ಪರಿಚಯಕ್ಕಾಗಿ ನಿರೀಕ್ಷಿಸಿರಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.